ಹಲೋ, ನಮಸ್ಕಾರ. ನಾನು ಮಹೇಶಪ್ಪ ದ್ಯಾಮೇನಹಳ್ಳಿ. ಸ್ನೇಹಿತರೆ, ನಮ್ಮ ದಾವಣಗೆರೆ ಬೆಣ್ಣೆ ನಗರಿ ಸಿನಿ ಪ್ರೊಡಕ್ಷನ್ಸ್ ಲಾಂಛನದ ಅಡಿಯಲ್ಲಿ ನಿರ್ಮಾಣವಾಗುತ್ತಿರುವ ಮನಸ್ಸೆಲ್ಲ ನೀನೆ ಚಿತ್ರೀಕರಣದ ಪೋಸ್ಟ್ ಪ್ರೊಡಕ್ಷನ್ಸ್ ಪ್ರಚಾರಕ್ಕಾಗಿ ಲೀಲಾವತಿ ಅಮ್ಮನವರ ಆಶೀರ್ವಾದ ಪಡೆಯಲು ಹೋದಾಗ ವಿನೋದ್ ರಾಜ್ ಸರ್ ಭೇಟಿ ಮಾಡಿದ ಒಂದು ಸಂದರ್ಭದಲ್ಲಿ ಕಿರುಚಿತ್ರ.
ಈ ಚಿತ್ರದ ಮೇಲೆ ಮನಸ್ಸಾಗಲಿ ಅಂತ ಹರಸ್ತಾ ಇದ್ದೀನಿ ನಾನು. ಆಮೇಲೆ ಕಷ್ಟಪಟ್ಟು ಇದನ್ನ ಮಾಡಿದ್ದಾರೆ ಪಾಪ ದಾವಣಗೆರೆಯಿಂದ.
ಬೆಣ್ಣೆನಗರಿ ಸಿನಿ ಪ್ರೊಡಕ್ಷನ್ಸ್.
ಬೆಣ್ಣೆನಗರಿ ಸಿನಿ ಪ್ರೊಡಕ್ಷನ್ಸು, ಬೆಣ್ಣೆ ಅಂತಿರಲಿ ಅವ್ರ ಸಿನಿ ಪ್ರೊಡಕ್ಷನ್ಸು. ಲೈಫ್ ಪೂರ್ತಿ ಅವರಿಗೆ ದೇವರು ಒಳ್ಳೇದು ಮಾಡಲಿ. ಇನ್ನೂ ಹಲವಾರು ಚಿತ್ರಗಳು ಅವರು ನಿರ್ಮಿಸುವಂಥ ಶಕ್ತಿ ಕೊಡಲಿ. ಈ ಚಿತ್ರಕ್ಕೆ ಹೆಸರೇ ತುಂಬ ವಿಭಿನ್ನವಾಗಿ ತುಂಬ ಚೆನ್ನಾಗಿದೆ. ಪಾಪ ಹರೀಶ್ ಅವರಿಗೆ ಒಳ್ಳೇದಾಗಲಿ. ಭಗವಂತ ಇಡೀ ಚಿತ್ರತಂಡಕ್ಕೆ ಒಳ್ಳೇದನ್ನು ಮಾಡಲಿ, ಯಶಸ್ವಿ ಆಗಲಿ ಚಿತ್ರ. ಆಮೇಲೆ ಸಾಕಷ್ಟು ಐಶ್ವರ್ಯ ಗಳಿಸ್ಲಿ, ಹಣ ಗಳಿಸ್ಲಿ ಚಿತ್ರ ಅಂತ ನಾನು ಅಮ್ಮವ್ರ ಸನ್ನಿಧಿಯಲ್ಲಿ ಹರಸ್ತಾ ಇದ್ದೀನಿ. ಅಮ್ಮವ್ರ ಆಶೀರ್ವಾದದೊಂದಿಗೆ ಒಳ್ಳೇದಾಗಲಿ, ಅವರಿಗೆಲ್ಲ ಒಳ್ಳೇದಾಗಲಿ.
ಸುರೇಶ್ ಡೈರೆಕ್ಟರ್.
ಡೈರೆಕ್ಟರ್ ಸುರೇಶ್ ಅವರು, ರಾಮು ಕೊರಿಯೋಗ್ರಾಫರು.
ರಾಮು ಕೊರಿಯೋಗ್ರಾಫರ್.
ಎಲ್ರಿಗೂ ಎಲ್ರಿಗೂ ಸೇರಿ ಮತ್ತೊಂದು ಸರಿ ಮಗದೊಮ್ಮೆ ಯಶಸ್ಸು ಸಿಗಲಿ, ಸಾಕಷ್ಟು ಸಿನಿಮಾಗಳು ಸಿಗಲಿ. ಕನ್ನಡ ಚಿತ್ರರಂಗ ಇಂಥ ಹೊಸ ಕಲಾವಿದರಿಂದ ಮತ್ತೆ ಮುಂದುವರಿಲಿ, ಬೆಳೀಲಿ, ಬೆಳಗಲಿ, ವಿಶ್ವದಾದ್ಯಂತ ಕನ್ನಡದ ಕೀರ್ತಿ ಪತಾಕೆನ ಹಾರಿಸಲಿ. ನಮಸ್ಕಾರ. ಅಮ್ಮವ್ರ ಸನ್ನಿಧಿಯಲ್ಲಿ ಹರಸ್ತಾ ಇದ್ದೀನಿ. ಅಮ್ಮವ್ರ ಆಶೀರ್ವಾದದೊಂದಿಗೆ ಒಳ್ಳೇದಾಗಲಿ, ಅವರಿಗೆಲ್ಲ ಒಳ್ಳೇದಾಗಲಿ.
ಸುರೇಶ್ ಡೈರೆಕ್ಟರ್.
ಡೈರೆಕ್ಟರ್ ಸುರೇಶ್ ಅವರು, ರಾಮು ಕೊರಿಯೋಗ್ರಾಫರು.
ರಾಮು ಕೊರಿಯೋಗ್ರಾಫರ್.
ಎಲ್ರಿಗೂ ಎಲ್ರಿಗೂ ಸೇರಿ ಮತ್ತೊಂದು ಸರಿ ಮಗದೊಮ್ಮೆ ಯಶಸ್ಸು ಸಿಗಲಿ, ಸಾಕಷ್ಟು ಸಿನಿಮಾಗಳು ಸಿಗಲಿ. ಕನ್ನಡ ಚಿತ್ರರಂಗ ಇಂಥ ಹೊಸ ಕಲಾವಿದರಿಂದ ಮತ್ತೆ ಮುಂದುವರಿಲಿ. ಈ ಚಿತ್ರದ ಮೇಲೆ ಮನಸ್ಸಾಗಲಿ ಅಂತ ಹರಸ್ತಾ ಇದ್ದೀನಿ ನಾನು. ಆಮೇಲೆ ಕಷ್ಟಪಟ್ಟು ಇದನ್ನ ಮಾಡಿದ್ದಾರೆ ಪಾಪ ದಾವಣಗೆರೆಯಿಂದ.
Bennenagari cine productions.
Bennenagari cine productions, ಬೆಣ್ಣೆ ಅಂತಿರಲಿ ಅವ್ರ ಸಿನಿ ಪ್ರೊಡಕ್ಷನ್ಸು. ಲೈಫ್ ಪೂರ್ತಿ ಅವರಿಗೆ ದೇವರು ಒಳ್ಳೇದು ಮಾಡಲಿ. ಇನ್ನೂ ಹಲವಾರು ಚಿತ್ರಗಳನ್ನ ಅವರು ನಿರ್ಮಿಸುವಂಥ ಶಕ್ತಿ ಕೊಡಲಿ. ಈ ಚಿತ್ರಕ್ಕೆ ಹೆಸರೇ ತುಂಬ ವಿಭಿನ್ನವಾಗಿ ತುಂಬ ಚೆನ್ನಾಗಿದೆ. ಪಾಪ ಹರೀಶ್ ಅವರಿಗೆ ಒಳ್ಳೇದಾಗಲಿ. ಭಗವಂತ ಇಡೀ ಚಿತ್ರತಂಡಕ್ಕೆ ಒಳ್ಳೇದನ್ನು ಮಾಡಲಿ, ಯಶಸ್ವಿ ಆಗಲಿ ಚಿತ್ರ. ಆಮೇಲೆ ಸಾಕಷ್ಟು ಐಶ್ವರ್ಯ ಗಳಿಸ್ಲಿ, ಹಣ ಗಳಿಸ್ಲಿ ಚಿತ್ರ ಅಂತ ನಾನು ಅಮ್ಮವ್ರ ಸನ್ನಿಧಿಯಲ್ಲಿ ಹರಿಸ್ತಾ ಇದ್ದೀನಿ. ಅಮ್ಮವ್ರ ಆಶೀರ್ವಾದದೊಂದಿಗೆ ಒಳ್ಳೇದಾಗಲಿ ಅವ್ರಿಗೆಲ್ಲ, ಒಳ್ಳೇದಾಗಲಿ.
Suresh director sir.
Director Suresh ಅವರು, Ramu choreographer, ಎಲ್ರಿಗೂ ಸೇರಿ ಮತ್ತೊಂದು ಸರಿ ಮಗದೊಮ್ಮೆ ಯಶಸ್ಸು ಸಿಗಲಿ, ಸಾಕಷ್ಟು ಸಿನಿಮಾಗಳು ಸಿಗಲಿ.
Ramu choreographer.
ಕನ್ನಡ ಚಿತ್ರರಂಗ ಇಂಥ ಹೊಸ ಕಲಾವಿದರಿಂದ ಮತ್ತೆ ಮುಂದುವರಿಲಿ, ಬೆಳೀಲಿ, ಬೆಳಗಲಿ, ವಿಶ್ವದಾದ್ಯಂತ ಕನ್ನಡದ ಕೀರ್ತಿ ಪತಾಕೆನ ಹಾರಿಸಲಿ. ನಮಸ್ಕಾರ. ಅಮ್ಮವ್ರ ಸನ್ನಿಧಿಯಲ್ಲಿ ಹರಿಸ್ತಾ ಇದ್ದೀನಿ. ಅಮ್ಮವ್ರ ಆಶೀರ್ವಾದದೊಂದಿಗೆ ಒಳ್ಳೇದಾಗಲಿ ಅವ್ರಿಗೆಲ್ಲ, ಒಳ್ಳೇದಾಗಲಿ.
Suresh director sir.
Director Suresh ಅವರು, Ramu choreographer, ಇವರೆಲ್ರಿಗೂ ಸೇರಿ ಮತ್ತೊಂದು ಸರಿ ಮಗದೊಮ್ಮೆ ಯಶಸ್ಸು ಸಿಗಲಿ, ಸಾಕಷ್ಟು ಸಿನಿಮಾಗಳು ಸಿಗಲಿ.
Ramu choreographer.
ಕನ್ನಡ ಚಿತ್ರರಂಗ ಇಂಥ ಹೊಸ ಕಲಾವಿದರಿಂದ ಮತ್ತೆ ಮುಂದುವರಿಲಿ.